Hi, hello, namaskara, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದ್ ಚಿಕ್ಕ ವಿಡಿಯೋ ನೋಡ್ಕೊ ಬನ್ನಿ.
On we'll go.
ಅದು ಏನಪ್ಪಾ ಅಂದ್ರೆ ಯಾ cold press juicer. ಇದು ಬ್ರ್ಯಾಂಡ್ ನೇಮ್ ಬಂದು Hestia Nutri-Max. So ನಾ ನಾನ್ ವರ್ಕೌಟ್ ಮಾಡ್ತಾ ಇದ್ದೆ ಅಲ್ವಾ, ಅವಾಗ ನಾನ್ ನಾರ್ಮಲ್ ಜ್ಯೂಸರ್ಸ್ ಅಲ್ಲಿ ಸ್ಮೂದೀಸು ಮತ್ತೆ ಜ್ಯೂಸ್ ಎಲ್ಲ ಮಾಡ್ಕೊಂತಿದ್ದೆ. ನನ್ ಹಳೆ ವಿಡಿಯೋ ಅಲ್ಲಿ ನೀವು ನೋಡಿರ್ಬೋದು. ಸೊ ಈಗ ನಾನ್ ವರ್ಕೌಟ್ ಮಾಡಿ ವೇಟ್ ಲಾಸ್ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ಕೂಡನು ಅವ್ರಿಗೂ ಇಂಪ್ರೆಸ್ ಆಗಿ ಅವ್ರಿಗೂ ಈಗ ನಾನು ವೇಟ್ ಲಾಸ್ ಮಾಡ್ಬೇಕು, ನಾನು ಇದೇನ್ ಕಷ್ಟ ಏನಲ್ಲ, ಸೊ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋದು ಈಗ ಅವ್ರಿಗೂ ಅರ್ಥ ಆಗಿದೆ. ಅದ್ರಿಂದ ಅವರು ಈಗ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ ಅನ್ಕೊಂಡಿದ್ರು. ಸೊ ನಾರ್ಮಲ್ ಜ್ಯೂಸಸ್ ಜ್ಯೂಸಸ್ ಅಲ್ಲಿ ಅಷ್ಟು ನ್ಯೂಟ್ರಿಯೆಂಟ್ಸ್ ಎಲ್ಲ ಕಮ್ಮಿ ಆಗುತ್ತೆ ಅಂತ ಹೇಳಿ ಅವರು ರಿಸರ್ಚ್ ಮಾಡ್ಬೇಕಾದ್ರೆ ಅವ್ರಿಗೆ ಅನ್ ನೋಡಿದ್ರಂತೆ. ಸೊ ಅದಕ್ಕೆ ಯಾವ್ದು ಬೆಟರ್ ಇರ್ಬೋದು ಅಂತ ಹೇಳಿ ನೋಡ್ಬೇಕಾದ್ರೆ ಈ ಕೋಲ್ಡ್ ಪ್ರೆಸ್ juicer ಚೆನ್ನಾಗಿದೆ, ಅಷ್ಟೊಂದು ನ್ಯೂಟ್ರಿಯೆಂಟ್ಸ್ ಎಲ್ಲ ಲಾಸ್ ಆಗಲ್ಲ, ನಮ್ಗೆ ಏನ್ ಬಾಡಿಗ್ ಬೇಕೋ ಅದೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಕೋಲ್ಡ್ ಪ್ರೆಸ್ juicer ಆರ್ಡರ್ ಮಾಡಿದ್ರು. ಸೊ ಇದೇ ನಮ್ಮ ಮನೆಯ ನ್ಯೂ ಮೆಂಬರ್. ಸೊ ಈ ಕೋಲ್ಡ್ ಪ್ರೆಸ್ juicer ನ ನಾನು ಇನ್ನ ಅಸೆಂಬಲ್ ಮಾಡಿಲ್ಲ, ಜಸ್ಟ್ ಇದು ಮೋಟಾರ್ ಅಷ್ಟೇನೆ.
Hold me close till I
ಇದೆಲ್ಲದು cold press juicer ನ ಪಾರ್ಟ್ಸ್. ಸೊ ನಾನು ಒಂದೊಂದನ್ನೇ ಅಸೆಂಬಲ್ ಮಾಡ್ಕೊಂತ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ ಇದು ಫಸ್ಟ್ ಬಂದು ಇದು ಮೋಟರ್, ಇದು ಕೆಪಾಸಿಟಿ ಬಂದು ಟೂ ಫೋರ್ಟಿ ವ್ಯಾಟ್ ಪವರ್. ಹಾಗೇನೆ ಇದು forty five R P M ಅಲ್ಲಿ ರನ್ ಆಗುತ್ತೆ. ಸೊ ನಾವು ತುಂಬಾ ವೆರೈಟಿ ಬೇರೆ ಬೇರೆ ಬ್ರಾಂಡ್ಸ್ ಕಂಪೇರ್ ಮಾಡಿದಾಗ ಈ ಪ್ರೈಸ್ ರೇಂಜ್ ಅಲ್ಲಿ, ಯಾಕಂದ್ರೆ ನಾನು ತುಂಬಾ ಇನ್ವೆಸ್ಟ್ ಮಾಡ್ ಸ್ಟಾರ್ಟಿಂಗ್ ಇನ್ವೆಸ್ಟ್ ಮಾಡಕ್ಕೆ ಬೇಡ ಅಂತ ಹೇಳಿ ಒಂದು ಒಂದು ಇಷ್ಟು ಬಜೆಟ್ ನ ಫಿಕ್ಸ್ ಮಾಡ್ಕೊಂಡ್ವಿ. ಸೊ ಈ ಪ್ರೈಸ್ ರೇಂಜ್ ಅಲ್ಲಿ ಇದು ತುಂಬಾನೇ ಬೆಟರ್ ಅನಿಸ್ತು ಬೇರೆ ಬ್ರ್ಯಾಂಡ್ ಕಂಪೇರ್ ಮಾಡ್ಕೊಂಡಾಗ. ಇದ್ರ Link ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಂಡ್ ಜಸ್ಟ್ ಇದು ಇಂಟ್ರೊಡಕ್ಷನ್ ವಿಡಿಯೋ ಅಷ್ಟೇನೆ, ನಾನೆಲ್ಲ ಅಸೆಂಬಲ್ ಮಾಡಿ ಅದ್ರ ಎಕ್ಸ್ಪ್ಲೈನ್ ಮಾಡ್ತೀನಿ. ಆಫ್ಟರ್ ಟ್ವೆಂಟಿ ಡೇಸ್ ಅಂದ್ರೆ ಇಪ್ಪತ್ತು ದಿನ ನಾನು ಯೂಸ್ ಮಾಡಿ ಆಮೇಲೆ ಹೇಗ್ ವರ್ಕ್ ಆಗುತ್ತೆ ಅನ್ನೋದು ನೆಕ್ಸ್ಟ್ ನಾನು ಆ ರಿವ್ಯೂ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ.
ಫಸ್ಟಿಗೆ ನಾನೀಗ ಜ್ಯೂಸ್ ಬೌಲ್ ತಗೊಂಡಿದ್ದೀನಿ. ಇಲ್ಲಿಂದ ಪಲ್ಪ್ ಬರುತ್ತೆ, ಹಾಗೆ ಇಲ್ಲಿ ಜ್ಯೂಸ್ ಬರುತ್ತೆ. ಇಲ್ಲಿ ನಾವು ಇದು ಕ್ಲೋಸ್ ಕೊಟ್ಟಿದ್ದಾರೆ, ಬೇಕಿದ್ರೆ ಕ್ಲೋಸ್ ಮಾಡ್ಕೋಬಹುದು, ಇಲ್ಲಾಂದ್ರೆ ಓಪನ್ ಕೂಡ ಮಾಡ್ಕೋಬಹುದು. ಅಂಡ್ ಫಿಟ್ಟಿಂಗ್ ಕೂಡ ತುಂಬಾ ಅಂದ್ರೆ ತುಂಬಾ ಈಸಿ ಆಗಿದೆ. ಏನಪ್ಪಾ ಅಂದ್ರೆ ಇಲ್ಲಿ ವೈಟ್ ಮಾರ್ಕ್ ಕೊಟ್ಟಿದ್ದಾರೆ, ಹಾಗೆ ಇಲ್ಲೂ ಕೂಡ ವೈಟ್ ಮಾರ್ಕ್ ಇದೆ. ಸೇಮ್ ಎರಡಕ್ಕೂ ವೈಟ್ ಮಾರ್ಕ್ ನ ಈಗ ನಾವು ಜಾಯಿಂಟ್ ಮಾಡ್ಬೇಕು. ಎಸ್, ಫಿಟ್ ಆಗಿದೆ. ಈಗ ಈಗ ನಾನು ರೊಟೇಷನ್ ವೈಪರ್ ಹಾಗೆ ಸ್ಟ್ರೈನರ್ಸ್ ನ ತಗೊಂಡಿದ್ದೀನಿ. ಆಕ್ಚುಲಿ ಏನಪ್ಪಾ ಅಂದ್ರೆ ಇಲ್ಲಿ ತ್ರೀ ಟೈಪ್ಸ್ ಆಫ್ ಸ್ಟ್ರೈನರ್ಸ್ ಇದೆ. ಆ, ನಾವು ಬೇರೆ ಬ್ರ್ಯಾಂಡ್ ಅಲ್ಲಿ ತಗೊಂಡಾಗ ಓನ್ಲಿ ಒನ್ ಸ್ಟ್ರೈನರ್ ಕೊಡ್ತಾರೆ. ಅದು ಯಾವ್ದಪ್ಪ ಅಂದ್ರೆ ಜ್ಯೂಸರ್ ಸ್ಟ್ರೈನರ್ ಅಷ್ಟೇನೆ. ಸೊ ಇದರಲ್ಲಿ ಏನ್ ಅಡ್ವಾಂಟೇಜ್ ಅಂದ್ರೆ ಜ್ಯೂಸರ್ ಸ್ಟ್ರೈನರ್ ಜೊತೆಗೆ ಸ್ಮೂದಿ ಸ್ಟ್ರೈನರ್ ಹಾಗೆ ಐಸ್ ಕ್ರೀಮ್ ಮತ್ತೆ ಸೊರಬೆಟ್ ಸ್ಟ್ರೈನರ್ ನ ಎರಡು ಎರಡು ಎಕ್ಸ್ಟ್ರಾ ಆಗಿ ಕೊಟ್ಟಿದ್ದಾರೆ. ಇವೆರಡೂನು ಇದ್ರಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ಮತ್ತೆ ಎಕ್ಸ್ಟ್ರಾ ನಾವು ಚಾರ್ಜಸ್ ಪೇ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಬೇರೆ ಬ್ರ್ಯಾಂಡ್ ಅಲ್ಲಿ ತಗೊಂಡ್ರೆ ನಾವು ಇದಕ್ಕೆ ಎಕ್ಸ್ಟ್ರಾ ಪೇ ಮಾಡ್ಬಿಟ್ಟು ಮತ್ತೆ ತಗೋಬೇಕಾಗುತ್ತೆ. ಈಗ ರೊಟೇಟಿಂಗ್ ವೈಪರ್ ಮತ್ತೆ ನಾನು ಜ್ಯೂಸ್ ಸ್ಟ್ರೈನರ್ ತಗೊಂಡಿದ್ದೀನಿ. ಎರಡನ್ನು ಈ ರೀತಿ ಫಿಟ್ ಮಾಡ್ಬೇಕು. ಫಿಟ್ ಸೊ ಈ ರೀತಿ ಈಸಿಯಾಗಿ ರೊಟೇಟ್ ಆದ್ರೆ ಫಿಕ್ಸ್ ಆಗಿದೆ ಅಂತ. ಈಗ ಇಲ್ಲಿ ಒಂದು ರೆಡ್ ಮಾರ್ಕ್ ಇದೆ, ಹಾಗೆ ಇಲ್ಲೂ ಒಂದು ರೆಡ್ ಮಾರ್ಕ್ ಇದೆ. ಸೇಮ್ ಈಗ ಈ ರೆಡ್ ಮಾರ್ಕಿಗೆ ಈ ರೀತಿ ನಾವು ಫಿಟ್ ಮಾಡಿದ್ರೆ ಈಗ ಫಿಟ್ ಆಗಿದೆ. ಆ, ಈಗ ಕೆಲವು ಅಲೈನ್ಮೆಂಟ್ಸ್ ನೀಟಾಗಿ ಫಿಕ್ಸ್ ಆಗಿರಲ್ಲ, ಆತರ ಇದ್ದಾಗ ಏನ್ ಮಾಡೋದು ಅಂತ ಯೋಚನೆ ಮಾಡದೆ ಬೇಕಾಗಿಲ್ಲ. Because ನೀಟಾಗಿ ಫಿಕ್ಸ್ ಆಗ್ಲಿಲ್ಲ ಅಂತ ಪಕ್ಷದಲ್ಲಿ ಈ ಡಿವೈಸೇ ಆನ್ ಆಗಲ್ಲ. ಸೊ ಯೋಚನೆ ಮಾಡೋದೇನ್ ಬೇಕಾಗಿಲ್ಲ, ನೀಟಾಗಿ ನೋಡ್ಕೊಂಡು ಸ್ಟೆಪ್ ಬೈ ಸ್ಟೆಪ್ ಅಲೈನ್ಮೆಂಟ್ ಮಾಡ್ಕೊಳ್ಳಿ. ಇದು ಬಂದು ಅಗರ್. ಆ, ಇದು ಏನಪ್ಪಾ ಅಂದ್ರೆ ನಾವ್ ಹಾಕುವಂತ ನಾವೇನೇ ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಏನೇ ಹಾಕಿದ್ರು ಅದು ನೀಟಾಗಿ ಕ್ರಶ್ ಮಾಡುವಂತದ್ದು ಇದೇನೆ. ಹಾಗೆ ನಾವು ಮೋಟ್ರ್ ಆದ್ಮೇಲೆ ಇದೆ ಸ್ವಲ್ಪ ಕಾಸ್ಟ್ಲಿ ಅಂತ ಹೇಳ್ಬೋದು. ಸೊ ನೀಟಾಗಿ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಿ. ಅಂಡ್ ಇದು ಕೂಡ ಫಿಟ್ ಮಾಡಕ್ ತುಂಬಾನೇ ಈಸಿ. ಸೊ ನಾವು ಈ ರೀತಿ ಇಟ್ಕೊಂಡು ನೀಟಾಗಿ ಈ ರೀತಿ ರೊಟೇಟ್ ಮಾಡ್ತಾ ಯಾ ನೋಡಿ ಫಿಕ್ಸ್ ಆಯ್ತು. ಇದು ಬಂದು ಫಿಟ್ಟಿಂಗ್ ಟ್ಯೂಬ್. ಆ ಇದು ಡಯಾಮೀಟರ್ ಸ್ವಲ್ಪ ದೊಡ್ಡದಿರೋದ್ರಿಂದ ನಮ್ಮ ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಹಾಗೇನೆ ಕಟ್ ಮಾಡ್ದೇನೆ ಹಾಕ್ಬೋದು. ನಾನು ಕೆಲವು ವಿಡಿಯೋಸ್ ಎಲ್ಲ ನೋಡ್ದೆ, ಅದ್ರಲ್ಲಿ ಲೈಕ್ ದೊಡ್ಡ ದೊಡ್ಡ ಫ್ರೂಟ್ಸ್ ವೆಜಿಟೇಬಲ್ಸ್ ಹಾಗೆಲ್ಲ ಕಟ್ ಮಾಡಿ ಹಾಕ್ತಾ ಇದ್ರು. ಬಟ್ ಇದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಸೊ ಡಯಾಮೀಟರ್ ದೊಡ್ಡದಿರೋದ್ರಿಂದ ಹಾಗೇನೆ ಹಾಕ್ಬೋದು. ಇದು ಫಿಟ್ಟಿಂಗ್ ಕೂಡ ತುಂಬಾನೇ ಈಸಿ. ಸೇಮ್ ಇಲ್ಲಿ ರೆಡ್ ಮಾರ್ಕ್ ಇದೆ, ಹಾಗೇನೆ ಇಲ್ಲೂ ಕೂಡ ರೆಡ್ ಮಾರ್ಕ್ ಇದೆ. ಅಂಡ್ ಇನ್ನೊಂದು ಇಲ್ಲಿ ಇಲ್ಲಿ ಕನೆಕ್ಷನ್ ನೋಡ್ಕೋಬೇಕು.
ಇದು ಫಿಟ್ ನೀಟಾಗಿ ಆಗಿದೆ. ಇನ್ನೊಂದೇನಪ್ಪಾ ಅಂದ್ರೆ, ಈಗ ಫ್ರೂಟ್ಸ್ ವೆಜಿಟೇಬಲ್ಸ್ ಆಗಿರ್ಬೋದು ಅಥವಾ ಏನೇ ಆಗಿರ್ಬೋದು, ಫುಲ್ ಕ್ರಶ್ ಆಗದೆ ಇಲ್ಲಿ ಏನಾದ್ರು ಉಳ್ಕೊಂತು ಅಂದ್ರೆ ಇಲ್ಲಿ ಬ್ಲೇಡ್ ಇದೆ. ಹಾಗೆ ಇದು ಬಂದು ಪುಷರ್. ಇಲ್ಲಿ ಇಲ್ಲಿ ಇದು ಇದೆ ಅಲ್ವಾ, ಬ್ಲೇಡಿ ಕರೆಕ್ಟ್ ಆಗಿ ಆಗೋ ರೀತಿ ಈ ರೀತಿ ಇಟ್ಬಿಟ್ಟು ಹಿಂಗ್ ಪ್ರೆಸ್ ಮಾಡಿದಾಗ ಇಲ್ಲಿ ಏನೇ ಉಳ್ಕೊಂಡಿದ್ರು ನೀಟಾಗಿ ಕ್ರಶ್ ಆಗುತ್ತೆ. ಇವೆರಡು ಕಪ್ಸ್ ಬಂದು ಒಂದು ಪಲ್ಪ್ ಕಪ್, ಹಾಗೆ ಹಾಗೆ ಇನ್ನೊಂದು ಜ್ಯೂಸ್ ಕಪ್. ಸೊ ನೋಡಿದ್ರಲ್ವಾ, ಒಂದೊಂದೇ ಪಾರ್ಟ್ ನ ಎಕ್ಸ್ಪ್ಲೈನ್ ಮಾಡ್ಕೊಂಡು ಎಷ್ಟು ಈಸಿಯಾಗಿ ನಾನು ಅಸೆಂಬಲ್ ಮಾಡಿದೆ ಅಂತೇಳಿ. ಅಸೆಂಬಲ್ ಮಾಡೋದು ತುಂಬಾನೇ ತುಂಬಾನೇ ಈಸಿ. ಜಸ್ಟ್ ಮಾರ್ಕ್ ಕೊಟ್ಟಿರ್ತಾರೆ, ಅದ್ರ ಪ್ರಕಾರ ನಾವು ಅಸೆಂಬಲ್ ಮಾಡಿದ್ರೆ ಮುಗೀತು. ಹಾಗೆ ಇನ್ನೊಂದೇನಂದ್ರೆ, ನಾವು ಕ್ಲೀನ್ ಮಾಡೋದು ಕೂಡ ತುಂಬಾನೇ ತುಂಬಾ ಈಸಿ. ಅದಕ್ಕೆ ಬ್ರಷ್ ಕೂಡ ಕೊಟ್ಟಿದ್ದಾರೆ. ಸೊ ಒಂದೊಂದೇ ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬಹುದು.
ಇಷ್ಟೆಲ್ಲ ಅಸೆಂಬಲ್ ಮಾಡಿ ಜ್ಯೂಸ್ ಮಾಡದೇ ಇದ್ದರೆ ಹೇಗೆ? ಈಗ ಜ್ಯೂಸ್ ಮಾಡೋಣವಾ? ಇಲ್ಲಿ ನಾನು ಕ್ಯಾರೆಟ್ ಮತ್ತು ಬೀಟ್ರೂಟ್ ತೊಗೊಂಡಿದ್ದೀನಿ, ನನ್ನ ಫೇವ್ರೇಟ್. ಫಸ್ಟಿಗೆ ಇಲ್ಲಿ ಆನ್ ಮಾಡ್ಕೋಬೇಕು. ಕ್ಯಾರೆಟ್ನ ಹಾಗೆ ಹಾಕೋತಾ ಇದ್ದೀನಿ. ಬೀಟ್ರೂಟು ದೊಡ್ಡದಾಗಿದ್ದರಿಂದ ನಾಲ್ಕು ಹೋಲ್ ಮಾಡ್ಕೊಂಡಿದ್ದೀನಿ. ನಾರ್ಮಲ್ ಮೀಡಿಯಮ್ ಸೈಜ್ ಬೀಟ್ರೂಟ್ ಹಾಗೇನೆ ಹಾಕೋಬೋದು. ನಾನಿಲ್ಲಿ ವೆಜಿಟೇಬಲ್ಸ್ನ ಮೇಲೆ ಮೇಲೆ ಹಾಕೋತಾ ಇದ್ದೀನಿ, because ನಾನು ನಿಮಗೆ ಮುಂಚೆನೇ ಹೇಳ್ದ ಹಾಗೇನೆ ಟ್ಯೂಬಲ್ಲಿ ಏನಾದರೂ ವೆಜಿಟೇಬಲ್ಸ್ ಉಳ್ಕೊಂಡ್ರೆ ಪುಷರ್ ಹೇಗೆ ಹೆಲ್ಪ್ ಮಾಡುತ್ತೆ ಅನ್ನೋದು ಡೆಮೋ ತೋರಿಸ್ಲಿಕ್ಕೋಸ್ಕರ ಅಷ್ಟೇ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ನೀವು ಜ್ಯೂಸ್ ಬರುತ್ತಲ್ವ, ಆ ಟ್ಯೂಬ್ನ ಆದಷ್ಟು ಕ್ಲೋಸ್ ಮಾಡ್ಕೊಂಡಿರಿ, because ಎಲ್ಲ ವೆಜಿಟೇಬಲ್ ಕ್ರಷ್ ಆದಮೇಲೆ ಅಲ್ಲಿ ಏನು ಉಳ್ಕೊಂಡಿರುತ್ತೋ ಆ ಜ್ಯೂಸಿಂದನೇ ನೀಟಾಗಿ ಕ್ಲಿಯರ್ ಆಗುತ್ತೆ. ಈಗ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಸಕ್ಕದಾಗಿ ಬಂದಿದೆ ಅಂತ ಹೇಳಿ. ಈ ಥರ ವೆಜಿಟೇಬಲ್ ಎಕ್ಸ್ಟ್ರಾ ಹಾಕಿದಾಗ ಟ್ಯೂಬಲ್ಲಿ ಉಳ್ಕೊಂಡಿರುತ್ತಲ್ವ, ಸೊ ಪುಷರ್ ಸಹಾಯದಿಂದ ಎಷ್ಟು ನೀಟಾಗಿ ಕ್ರಷ್ ಆಗುತ್ತೆ ಅನ್ನೋದು ನೀವೇ ನೋಡ್ಬೋದು. ಇಲ್ಲಿ ನಾನು ಒಂದು ಡ್ರಾಪು ನೀರು ಯೂಸ್ ಮಾಡ್ದಲೇ ಪ್ಯೂರ್ ಜ್ಯೂಸ್ ಬಂದಿದೆ. ಆ ಜ್ಯೂಸ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು, ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಪಲ್ಪ್ ಸಪ್ರೇಟು, ಹಾಗೆಯೇ ಜ್ಯೂಸ್ ಸಪ್ರೇಟು. ಫಾರ್ ಎಕ್ಸಾಂಪಲ್, ಈಗ ನಾವು ಮಿಕ್ಸಿಯಲ್ಲಿ ಜ್ಯೂಸ್ ಮಾಡ್ತೀವಿ, ಅದನ್ನು ನಾವು ಸೋದಿಸ್ಕೋಬೇಕು, ಪ್ಯೂರ್ ಜ್ಯೂಸ್ ಸಿಗಲ್ಲ, because ನೀರು ಆ್ಯಡ್ ಮಾಡಬೇಕು, ಪಲ್ಪ್ ಸಪ್ರೇಟು ಮತ್ತು ಜ್ಯೂಸ್ ಸಪ್ರೇಟ್ ಆಗಬೇಕಂದ್ರೆ ಈ ಟೇಸ್ಟ್ ಬರೋಕ್ಕೆ ಚಾನ್ಸೇ ಇಲ್ಲ. ಜ್ಯೂಸ್ ಮಾಡ್ಬೇಕಾದ್ರೆ ನನ್ನ ಮೈಕ್ ಆಫ್ ಆಗಿದೆ, ನಾನು ನೋಡ್ಕೊಂಡೇ ಇರಲಿಲ್ಲ, ಸೊ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ತಪ್ಪಿದಲ್ಲಿ ಕ್ಷಮಿಸಿ. ಆದಷ್ಟು ನಾನು ಅಲ್ಲಿ ಏನು ಹೇಳಿದ್ದೀನೋ ಎಲ್ಲದು ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ.
Hold me close till I get up. Time is barely on our side.
I don't wanna waste what's left.
So ನೀವು ನೋಡ್ತಾ ಇರ್ಬೋದು, ಒಂದು ಡ್ರಾಪು ನೀರು ಹಾಕದೇ ಇರುವಂತಹ ಪ್ಯೂರ್ ಜ್ಯೂಸ್ ಇದು. ನೋಡಿದ್ರೇ ಕುಡಿಬೇಕು ಅನ್ನಿಸ್ತಾ ಇದೆ, ಅಷ್ಟು ಸಖತ್ತಾಗಿದೆ. Wow, hey, healthy juice is ready. ಹಾಗೆಯೇ ಪಲ್ಪ್ ಇದೆ ಅಲ್ವಾ, ಪಲ್ಪ್ನ ನಾವು ವೇಸ್ಟ್ ಮಾಡೋ ಅವಶ್ಯಕತೆಯೇ ಇಲ್ಲ. ಇದರಲ್ಲಿ ಫೈಬರ್ ಕಂಟೆಂಟ್ ಮಾತ್ರ ಇರುತ್ತೆ. ಇದನ್ನು ಕರಿಯಾಗಿನೂ ಮಾಡ್ಕೋಬೋದು ಅಥವಾ ಫೇಸ್ ಪ್ಯಾಕ್ ಆಗಿನೂ ಮಾಡ್ಕೋಬೋದು. ನೀರು ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕ್ ಆಗಿ ಕೂಡ ಮಾಡ್ಕೋಬೋದು. ಸೊ ಏನು ವೇಸ್ಟ್ ಮಾಡ್ದೇ ಈ ರೀತಿ ನಾವು ಯೂಸ್ ಮಾಡ್ಕೋಬೋದು. ಈಗ ನಾನು ಈ ಜ್ಯೂಸ್ನ ಟೇಸ್ಟ್ ಮಾಡ್ತಾ ಇದ್ದೀನಿ. Wow, yummy. ನನಗಂತೂ ಈ ಪ್ರಾಡಕ್ಟ್ ತುಂಬಾ ಇಷ್ಟ ಆಯಿತು. ಅದರಲ್ಲೂ ಜ್ಯೂಸ್ ಕುಡಿದ ಮೇಲಂತೂ ಇನ್ನೂ ಇಷ್ಟ ಆಯಿತು. ನೀವು ಕೂಡ ಕೋಲ್ಡ್ ಪ್ರೆಸ್ ಜ್ಯೂಸರ್ ಯೂಸ್ ಮಾಡ್ತಿದ್ದೀರಾ? ಯಾವ ಬ್ರ್ಯಾಂಡು ಅಂತೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಈ ವಿಡಿಯೋಯಿಂದ ನಿಮಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching. Love you all and keep supporting. Next ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ Ashareddy signing off. Bye bye.